ಚನ್ನಗಿರಿ ತಾಲೂಕಿನ ನೆಲ್ಲಿಹಂಕಲು ಗ್ರಾಮ ಪಂಚಾಯಿತಿಯಲ್ಲಿ ಎಸ್ಬಿಐ ತಾವರೆಕೆರೆ ಬ್ಯಾಂಕ್ ವತಿಯಿಂದ ಸಾಮಾಜಿಕ ಭದ್ರತಾ ಯೋಜನೆಗಳ ಕುರಿತು ಅರಿವು ಕಾರ್ಯಕ್ರಮ ನಡೆಯಿತು. ಪ್ರಧಾನಮಂತ್ರಿ ಸುರಕ್ಷಾ ಭೀಮಾ, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಹಾಗೂ ಅಟಲ್ ಪಿಂಚಣಿ ಯೋಜನೆಯನ್ನ ಮಾಡಿಸಿಕೊಂಡರೆ ಕುಟುಂಬಕ್ಕೆ ಆಕಸ್ಮಿಕ ಸಂದರ್ಭಗಳಲ್ಲಿ ಆರ್ಥಿಕ ಭದ್ರತೆ ಒದಗಿಸಲಾಗುತ್ತದೆ ಎಂದು ತಾವರೆಕೆರೆ ಎಸ್ಬಿಐ ಶಾಖೆಯ ವ್ಯವಸ್ಥಾಪಕ ಗೌತಮ್ ಜೋಗಳ್ಳೇಕರ್ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಎಸ್ಬಿಐ ಗ್ರಾಹಕ ಸೇವಾ ಕೇಂದ್ರದ ವ್ಯವಸ್ಥಾಪಕ ದೇವರಾಜ್, ಪ್ರಧಾನ ಮಂತ್ರಿ ನರೇಂದ್ರ ಮೋದಿಜಿ ನೇತೃತ್ವದಲ್ಲಿ 2015ರ ಮೇ 9ರಂದು ಅಟಲ್ ಪಿಂಚಣಿ, ಪ್ರಧಾನಮಂತ್ರಿ ಸುರಕ್ಷಾ ಭೀಮಾ ಹಾಗೂ ಪ್ರಧಾನಮಂತ್ರಿ ಜೀವನ ಜ್ಯೋತಿ ಯೋಜನೆಗಳನ್ನು ಜಾರಿಗೆ ತರಲಾಗಿದ್ದು, ಬಡವರು, ಕೂಲಿ ಕಾರ್ಮಿಕರು ಹಾಗೂ ಅಸಂಘಟಿತ ಕ್ಷೇತ್ರದ ಜನರ ಆರ್ಥಿಕ ಭದ್ರತೆಗೆ ಇದು ಪ್ರಮುಖ ಹೆಜ್ಜೆ ಎಂದು ತಿಳಿಸಿದರು. ಅಟಲ್ ಪಿಂಚಣಿ ಯೋಜನೆ 60 ವರ್ಷಗಳ ನಂತರ 1,000ದಿಂದ 5,000ದವರೆಗೆ ಪಿಂಚಣಿ ನೀಡುವುದರೊಂದಿಗೆ ಪ್ರಧಾನಮಂತ್ರಿ ಸುರಕ್ಷಾ ಭೀಮಾ ಯೋಜನೆ ವರ್ಷಕ್ಕೆ ಕೇವಲ 20 ರೂಪಾಯಿಗೆ ಅಪಘಾತ ಮರಣಕ್ಕೆ 2 ಲಕ್ಷ ರೂಪಾಯಿ, ಅಂಗವೈಕಲ್ಯಕ್ಕೆ 1 ಲಕ್ಷ ರೂಪಾಯಿ ಪರಿಹಾರ ನೀಡುತ್ತದೆ. ಪ್ರಧಾನಮಂತ್ರಿ ಜೀವನ ಜ್ಯೋತಿ ಯೋಜನೆಗೆ ವರ್ಷಕ್ಕೆ 436 ರೂಪಾಯಿ ಪಾವತಿಸಿ ಮರಣ ಸಂದರ್ಭದಲ್ಲಿಯೂ 2 ಲಕ್ಷ ರೂಪಾಯಿ ಪರಿಹಾರ ದೊರೆಯುತ್ತದೆ. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ದಿನೇಶ್ ಜಿಎ, ಅಂಗನವಾಡಿ ಮೇಲ್ವಿಚಾರಕಿ ದ್ರಾಕ್ಷಾಯಣಮ್ಮ, ಹಿರಿಯ ಆರೋಗ್ಯ ನಿರೀಕ್ಷಕ ಅಧಿಕಾರಿ ಯಶೋದಮ್ಮ, ಗ್ರಾಹಕ ಸೇವಾ ಪ್ರತಿನಿಧಿ ಪ್ರಕಾಶ್ ಎಂಎಸ್, ಅಂಗನವಾಡಿ ಕಾರ್ಯಕರ್ತೆಯರಾದ ಗೌರಮ್ಮ, ಸವಿತಾ, ಗೀತಾಬಾಯಿ, ಕಿರಣ್ ನಾಯ್ಕ, ಪುಷ್ಪವತಿ, ಬ್ಯಾಂಕ್ ಸಿಬ್ಬಂದಿ ರಾಕೇಶ್ ಹಾಗೂ ಪಂಚಾಯಿತಿ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಈ ಮೂಲಕ ಸಾಮಾಜಿಕ ಭದ್ರತಾ ಯೋಜನೆಗಳ ಮಹತ್ವವನ್ನ ಗ್ರಾಹಕರಿಗೆ ತಲುಪಿಸಲಾಯಿತು. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು.
ಗೋಲ್ಡ್ ಲೋನ್ ಅನ್ನ ಒಂದು ರಿಜಿಸ್ಟ್ರೇಷನ್ ಮಾಡಿದ್ರು ಏಪ್ರಿಲ್ ತಿಂಗಳಲ್ಲಿ. ಇದು ಎರಡನೇ ಮುಂದಿನ ಬಗ್ಗೆ ಎರಡನೇ ಭಾಗವಾಗಿ ಮಾತಾಡ್ತಾ ಇದ್ದೀನಿ. ಆ ಸಂದರ್ಭಕ್ಕೆ ನಾವು ಗೋಲ್ಡ್ ಲೋನ್ ಅನ್ನ ಏಪ್ರಿಲ್ ಮೇ ತಿಂಗಳಲ್ಲಿ ನಿಲ್ಲಿಸಿದ್ವಿ, ನಮ್ದು ಸೆಕ್ಯೂರಿಟಿ ಪರ್ಪಸ್ ಅಥವಾ ಇನ್ಸೂರೆನ್ಸ್ ಪರ್ಪಸ್ ಆಗಿ. ಅದರ ನಂತರ ನಮಗೆ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಗೋಲ್ಡ್ ಲೋನ್ ಮಾಡಬೇಕು ಅಂತ ಹೇಳಿ ಬಂದಿದೆ.
PMJJY ಒಳಗಡೆ ನಮ್ಮ ವರ್ಕರ್ಗೆಲ್ಲ ಹೇಳಿದವಿ. ಪ್ರತಿ ಒಂದು ಮಹಿಳೆಯರಿಗೂ ಕೂಡ, ಸ್ತ್ರೀ ಶಕ್ತಿ ಸಂಘ ಸದಸ್ಯರು, ಗೃಹಲಕ್ಷ್ಮಿ ಯೋಜನೆಗೆ ಒಳಪಟ್ಟಂತ ಮಹಿಳೆಯರಿಗೂ ಕೂಡ ಪ್ರತಿಯೊಂದು ಯೋಜನೆ ಇದಾವಲ್ಲ, ಎರಡು ಯೋಜನೆ, ಈ ಎರಡು ಯೋಜನೆ ಬ್ಯಾಂಕಿಗೆ ಹೋಗಿ ಇದನ್ನ ಓಪನ್ ಮಾಡಿಸ್ರಿ, ಇದರಿಂದ ಏನೇನ್ ಲಾಭ ಐತಿ, ಏನೇನಿಲ್ಲ ಅಂತ ಹೇಳಿ ಕೂಡ ಮಹಿಳೆಯರಿಗೆಲ್ಲ ಆದಷ್ಟು ಎಲ್ಲಾ ಮಹಿಳೆಯರಿಗೆ ಹೇಳ್ರಿ. ಇದು ಮಹಿಳೆಯರಿಗೆ ಅನುಕೂಲ ಆಗಂತದ್ದು ಇದು. ಆದಷ್ಟು ನಾಮಿನಿ ಕೊಟ್ಟು ಈ ಎರಡು ಯೋಜನೆ ಒಳಪಟ್ರ ಒಳ್ಳೇದಿದೆ ಹೆಣ್ಮಕ್ಳು.
ಹೌದಾ? ಹೆಣ್ಮಕ್ಳಿಗೆ ನೀವು ಹೇಳಿದ್ರ ಒಂದ್ ಸ್ವಲ್ಪ ಇವನ್ನೆಲ್ಲ ಬ್ರೋಚರ್ಗಳೆಲ್ಲ ವಾಟ್ಸಪ್ ಮಾಡ್ರಿ. ನೀವೇನಾರು ಗ್ರೂಪ್ ಮಾಡಿದ್ರ ಇವನ್ನೆಲ್ಲ ಬ್ರೋಚರ್ ಹಾಕಿ ಮಹಿಳೆಯರಿಗೆ ಮನ ಒಲ್ಸ್ರಿ, ಅವ್ರಿಗೆಲ್ಲ ಹೊಲ್ಸಿ. ಆದಷ್ಟು ಇವೆರಡು ಯೋಜನೆಗಳು ನಿಮ್ಮ ಮಕ್ಕಳಿಗೆ ಅನುಕೂಲ ಆಗೋದು, ನಿಮಗೂ ಅನುಕೂಲ ಆಗ್ತದೆ. ಇದು ನೀವು ವರ್ಷಕ್ಕೆ ಇಷ್ಟೇ ಅಲ್ಲ ಕಟ್ಟೋದು, ಇದೇನೋ ದೊಡ್ಡದಲ್ಲ ಅಮೌಂಟು, ಮಾಡ್ರಿ ಅಂತ ಹೇಳ್ರಿ. ಒಂದ್ ವರ್ಷಕ್ಕೆ ಇದೇನು ಕಟ್ಟೋಣ ನಾವು ಅಂತ ಹೇಳ್ತಾರೆ. ಹೌದಾ? ಮಹಿಳೆಯರು ತಾವೊಂದ್ ಸೀರೆ ತಗೊಂಡ್ರು ಹೋಗ್ಬಿಡ್ತಾರೆ ದುಡ್ಡು. ಹೌದಾ? ಒಕ್ಕತ ಇಲ್ಲ. ಅವಾಗ ಅವಾಗೆಲ್ಲ ಏನಾರ ಪಾಪ ಅನುಕೂಲ ಆಗ್ತದೆ ತಾನೆ. ಆದಷ್ಟು ಎಲ್ಲಾ ಮಹಿಳೆಯರು, ಆಮ್ಯಾಗ ನೀವೆಲ್ಲ ಏನ್ ಗಂಡ್ಮಕ್ಳು ಇದ್ದೀರಲ್ಲ, ನಿಮ್ಮ ಮನ್ಯಾಗ ಆಗೈತೆ ಇಲ್ಲ ಚೆಕ್ ಮಾಡಿಸ್ರಿ. ಆಮ್ಯಾಗ ಕೆಲವರೆಲ್ಲ ಹಿಂದೆಲ್ಲ ಮಾಡ್ಸಿರ್ತಾರ, ಹೌದಾ? ಹಿಂದ್ ಮಾಡಿಸಿದಾರೆ ನಾ ತಿಳ್ಕೊಂಡು ಡ್ಯೂ ಆಗ್ಲಿಲ್ಲ ಹಂಗ ಎಲ್ಲಾ ಅಮೌಂಟು 20 ರೂಪಾಯಿ ಒಂದು, 436 ಒಂದು, ಇದೇನು ದೊಡ್ಡದಲ್ಲ ಇವತ್ತಿನ ವಾತಾವರಣಕ್ಕೆ ನಮ್ಗೆ. ಹೌದಾ? ಅದ್ರ ನಾವೊಂದು ಪುಣ್ಯ ಬರ್ತೈತಿ ಈ ಎರಡು ಯೋಜನೆ ಮಾಡಿಸಿದ್ವಿ ಅಂದ್ರೆ. ಹೌದಾ? ಎಲ್ಲರೂ ಮಾಡಿಸಿರ್ತಾನೆ. ನಮ್ಮ ಅಂಗನವಾಡಿ ಟೀಚರ್ ಬಹಳ ಈಗ ಗೃಹಲಕ್ಷ್ಮಿಯರಿಗೂ ಬೆನ್ನತ್ತಿದಾರ.
ಸ್ಟೇಟ್ ಬ್ಯಾಂಕ್ ಮೂಲಕ ಆಯಾ ಪ್ರಾಂತವಾರು ಆಯಾ ಬ್ರಾಂಚ್ಗಳ ಮೂಲಕ ಎಲ್ಲ ಬ್ಯಾಂಕ್ಗಳಲ್ಲೂ ಕೂಡ ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಏರಿಯಾದಲ್ಲಿ ನಮಗೆ SBI ಕಡೆಯಿಂದ ನಮಗೆ ಪ್ರತಿ ಖಾತೆ ಹೊಂದಿರೋಂಥ ಪ್ರತಿ ಒಂದು ಗ್ರಾಹಕರು ಕೂಡ ಈ ತರದ ಯೋಜನೆ ತಗೋಬೇಕು ಅಂತ ಇದೆ. ಎಲ್ಲರೂ ಕೂಡ 20 ರೂಪಾಯಿ ತುಂಬಾ ದೊಡ್ಡ ಮೊತ್ತ ಏನಲ್ಲ. ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆಯಲ್ಲಿ PMSBY ನಲ್ಲಿ 20 ರೂಪಾಯಿ, ಕೇವಲ 20 ರೂಪಾಯಿ ನಾವು ಒಂದು ದಿನಕ್ಕೆ ನಾವು ಮಾಡುವಂತ ಯಾವುದೇ ಒಂದು ಸಣ್ಣ ಪುಟ್ಟ ಚಟಗಳು ಇರ್ಬೋದು, ದುಶ್ಚಟಗಳು ಆಗ್ಬೋದು, ಮತ್ತೊಂದಕ್ಕೆ ನಾವು ಹಣವನ್ನು ವಿನಿಯೋಗ ಮಾಡ್ತೀವಿ. ಅಥವಾ ನಾವು ಪ್ರತಿನಿತ್ಯ ಬಳಸುವಂತ ದಿನವಸ್ತುಗಳಲ್ಲಿ ನಮ್ದು ಕೂಡ ಅದು ಒಂದು ರೂಪಾಯಿ ಭಾಗ ಅಂತ ಅನ್ಕೋಬಹುದು. ಅದನ್ನ ನಾವು ಪ್ರತಿ ವರ್ಷದಲ್ಲಿ ಒಬ್ಬ 20 ರೂಪಾಯಿ ಹೂಡಿಕೆ ಮಾಡಿದ್ರೆ 2 ಲಕ್ಷ ರೂಪಾಯಿ, ಅಂದ್ರೆ ಯಾವುದೇ ರೀತಿ ಅಪಘಾತದಲ್ಲಿ ಒಂದು 18 ವರ್ಷದಿಂದ 70 ವರ್ಷದ ವಯಸ್ಸಿನವರೆಗೂ ಕೂಡ ಕವರೇಜ್ ಆಗುತ್ತೆ. 20 ರೂಪಾಯಿಗೆ 2 ಲಕ್ಷ ರೂಪಾಯಿ ಸಿಗುತ್ತೆ. ಅದೇ 443 ರೂಪಾಯಿ, 436 ರೂಪಾಯಿ. ಈಗ 436 ರೂಪಾಯಿ ಇರೋಂಥದಕ್ಕೆ 2 ಲಕ್ಷ ರೂಪಾಯಿ ಸಿಗುತ್ತೆ. ಅದರಲ್ಲಿ ಯಾವುದೇ ರೀತಿ ಅಪಘಾತ ಅಲ್ಲ, ಒಟ್ಟಾರೆ ಅಪಘಾತ ಹೊರತುಪಡಿಸಿ ಯಾವ ರೀತಿ ಮರಣ ಹೊಂದ್ಬೋದು. ಅಪಘಾತ ಮತ್ತೆ ಇನ್ನೊಂದ್ ಅನಾರೋಗ್ಯದಿಂದ ಮರಣ ಹೊಂದ್ಬೋದು, ಯಾವುದೇ ಸಣ್ಣ ಪುಟ್ಟ ಕಾಯಿಲೆಗಳಿಂದ ನಾವು ಡೆತ್ ಆಗ್ಬೋದು. ಇದಕ್ಕೂ ಕೂಡ 2 ಲಕ್ಷ ರೂಪಾಯಿ ಕೊಡ್ತಾ ಇದ್ದಾರೆ. ಇವೆರಡರ ಸೌಲಭ್ಯವನ್ನ ಸಾಮಾನ್ಯ ವರ್ಗದವರಿಗೆ ಇನ್ಸೂರೆನ್ಸ್ ಕಟ್ಟಕ್ಕಾಗೋದಿಲ್ಲ. ದೊಡ್ಡ ದೊಡ್ಡ LIC ಕಂಪನಿಗಳು ಮತ್ತೊಂದು ಅಲ್ಲೆಲ್ಲ ಹೂಡಿಕೆ ಮಾಡಿದ್ರೆ 2 ಲಕ್ಷ ಕಟ್ಟಿರ್ತಾರೆ, 2 ಲಕ್ಷ ಡೆತ್ ಆದ್ರೆ 2 ಲಕ್ಷನೇ ಸಿಗುತ್ತೆ. ಆದ್ರೆ ಇಲ್ಲಿ ಕೇವಲ 20 ರೂಪಾಯಿ 430 ರೂಪಾಯಿ ಹೂಡಿಕೆ ಮಾಡಿದ್ರೆ 2 ಲಕ್ಷ ರೂಪಾಯಿ ಕವರೇಜ್ ಆಗುತ್ತೆ. ಆ ದುಡ್ಡು ಕೆಲವರಿಗೆ ನಾವೆಲ್ಲ ಮಾಡಿಸ್ಬೇಕಾದ್ರೆ ಹೆಣ್ಮಕ್ಳು ನಮ್ಮ ಹತ್ರನೇ ವಾದಿಸ್ತಾರೆ, 20 ರೂಪಾಯಿದು ಒಂದು ತಪ್ಪು ಕೊಡ್ರಮ್ಮ, 20 ರೂಪಾಯಿ ಬರುತ್ತೆ ನಿಮ್ಗೆ ಇನ್ಸೂರೆನ್ಸ್.
ಶ್ರೀಕಾಂತ್ ಭಾಯ್ ಹೇಳ್ರಿ. ನಾನು ರಾಕೇಶ್ ಹೇಳು. ನಾನು ರಾಕೇಶ್ ಹೇಳಿ ಸರ್.
ನಮಗೆ ಮಾಡಕ್ಕೆ ಇನ್ಸೂರೆನ್ಸ್ 20 ರೂಪಾಯಿ ನಾವು ಡೆತ್ ಆದ್ಮೇಲೆ ನಮ್ ಸತ್ ಮೇಲೆ ಬರ್ತಿದ್ದೆ, ನಮಗೆ ಮಾಡಕ್ಕೆ ಸತ್ ಮೇಲೆ ಅನ್ನೋದಕ್ಕಿಂತನೂ ನಾವು ಯಾಕೆ ಅಂದ್ರೆ, ನಾನು ಒಬ್ಬ ಮನೆಯ ಯಜಮಾನ ಅಥವಾ ನಾವು ಕುಟುಂಬದ ಸದಸ್ಯ ಅಂದ್ರೆ ನನ್ನನ್ನು ಅವಲಂಬಿತರು ಮನೆಯಲ್ಲಿ 3-4 ಜನ ಇದ್ದೇ ಇರ್ತಾರೆ.
ಹಾಂ ಹಾಂ. ಅವನು ಹಾಂ. ಈಗ ಟೋಟಲ್ ಎಂತಾಯ್ತು ಸರ್? ಹ್ಞೂ, ATMಗೆ ಆಗಲ್ಲಲ್ಲ.
ಎಲ್ಲಾ ಕುಟುಂಬಗಳಲ್ಲಿ ಅವರವರು ಅವಲಂಬಿತರು ಇದ್ದೇ ಇರ್ತಾರೆ. ನಾನು ನನ್ನ ಅಥವಾ ನಂದೇ ಆದ ಸಣ್ಣ ಪುಟ್ಟ ಸಾಲಗಳು ಮಾಡಿರ್ಬೋದು.
ಒಂದು 10 ನಿಮಿಷ ಸರ್, ಬಂದೇ ಬಿಟ್ರು ಯಾರಲ್ಲಿ ಸ್ಟೇಜಲ್ಲಿದ್ದಾರೆ.
ನಾನು ಅವ್ರಿಗೆ ನಾಳೆ ಹೊರೆ ಆಗಿ ಹೋಗ್ಬಾರ್ದು. ನಾನು ಮಾಡಿರೋ ಸಾಲಗಳು ಅಟ್ಲೀಸ್ಟ್ ನಾನು ಮರಣ ನಂತರ ಒಂದ್ 2 ಲಕ್ಷ ದುಡ್ಡು ಬಂತು ಅಂದ್ರೆ ನಾನು ಯಾವುದೋ ಒಂದು ಸಣ್ಣ ಪುಟ್ಟ ಸಾಲ ಮಾಡಿದ್ರೆ ಅದಕ್ಕಾರ ವಿನಿಯೋಗ ಮಾಡ್ಬೋದು. ಅಥವಾ ನನ್ನನ್ನು ಅವಲಂಬಿತ ಆಗಿರೋಂಥ ಕುಟುಂಬದವರಿಗೆ ಒಂದು ಆರ್ಥಿಕ ನೆರವು ಸಿಗುತ್ತೆ. ಆ ಉದ್ದೇಶದಿಂದ ನಾನು ಮಾಡಿಸ್ಬೇಕು. ಇವತ್ತಿನ ಮೇಡಮ್ ಅವ್ರು ಹೇಳಿದ್ರು 60 ವರ್ಷ, ಮನುಷ್ಯನಿಗೆ 100 ವರ್ಷ ಇದ್ದಿದ್ದು ಇವಾಗೆಲ್ಲ ಕೇವಲ 50-60 ವರ್ಷಕ್ಕೆ ಬಂದ್ಬಿಟ್ಟಿದೀವಿ ನಾವೆಲ್ಲರೂ ಕೂಡ. ಎಲ್ಲರೂ ಕೂಡ ಅಪಘಾತ ಅಂದ್ರೆ ಹೃದಯಾಘಾತಗಳು, ಅನಾರೋಗ್ಯಗಳು, ಇದ್ರ ಕಾಲದಲ್ಲಿ ನಾವು ಹೆಚ್ಚು ಮರಣ ಹೊಂದ್ತಾ ಇದ್ರೆ, ಇನ್ನು ಆಕ್ಸಿಡೆಂಟ್ಗಳ ಮೂಲಕ ಸ್ವಲ್ಪ ಮರಣ ಹೊಂದ್ತಾ ಇದ್ವಿ. ವಯೋಸಹಜವಾಗಿ ಸಾಯ್ತಾ ಇರೋರು ತುಂಬಾ ಕಡಿಮೆನೆ. ಅದಕ್ಕೆ 70 ವರ್ಷ 50 ವರ್ಷದ ಒಳಗಡೆ ಸಾವು ಆಗಂತರಿಗೆ 3,000 ರೂಪಾಯಿ ಇವತ್ತು 3,000 ರೂಪಾಯಿ ಇರೋದು ನಮ್ಗೆ 60 ವರ್ಷ ಆದಾಗ 3,000 ರೂಪಾಯಿ 300 ರೂಪಾಯಿ ಸಮ ಆಗಿರ್ಬೋದು. ಇವತ್ತೇ 300 ರೂಪಾಯಿ, ನಾವು 300 ರೂಪಾಯಿ ಕಟ್ಟಕ್ಕೆ ಯೋಚನೆ ಮಾಡ್ತಾ ಇರ್ತೀವಿ. ಅದು ಇವತ್ತು ಜಾಸ್ತಿ ತೊಡಗಿಸಿದ್ರೆ ಆ ಸಂದರ್ಭದಲ್ಲಿ ನಮ್ಗೆ ಒಂದು 5,000 3,000 ಈ ತರ ಬರುತ್ತೆ. ಅದನ್ನು ಕೂಡ ಯೋಜನೆ ಇದೆ, ಅಟಲ್ ಪೆನ್ಷನ್ ಯೋಜನೆ. ನಾವು ಈ ದುಡಿಯೋ ಸಂದರ್ಭದಲ್ಲಿ ನಮ್ಮ ಅಕೌಂಟಿಂದ ನಾವು ಕಟ್ತಾ ಹೋದ್ರೆ 60 ವರ್ಷ ಆದ್ಮೇಲೆ ನಾವು ವಯಸ್ಸಾದ್ಮೇಲೆ ನಮ್ಗೆ ಪೆನ್ಷನ್ ಯೋಜನೆ. ಆ ಯೋಜನೆಯಲ್ಲಿ ನಾನು ಒಬ್ಬನೇ ಫಲಾನುಭವಿ ಆಗಿರೋದಿಲ್ಲ. ನಾನು ಮರಣ ಹೊಂದಿದ ನಂತರ 61 ವರ್ಷದ ನಂತರ ನಾನು ಮರಣ ಹೊಂದಿದೆ ಅಂದ್ರೆ ನನ್ನ ಹೆಂಡತಿ ಅಥವಾ ನನ್ನ ವಾರಸುದಾರ ಯಾರು ಇರ್ತಾರೋ ನಾಮಿನಿ ಅವರಿಗೆ ಖಾತೆ ಬರುತ್ತೆ. ಅವರು ನಾಮಿನಿ ಅವರು ಮರಣ ನಂತರ ಮಕ್ಕಳಿಗೆ ಆ ಒಟ್ಟು ಮೊತ್ತದ ಒಂದು ಅಮೌಂಟ್ ಅನ್ನು ಕೊಡ್ತಾರೆ. ಅದಕ್ಕೇನು ಏನು ಲಾಸ್ ಏನು ಆಗೋದಿಲ್ಲ, ಪೆನ್ಷನ್ ಸಿಗುತ್ತೆ, ಮತ್ತೆ ಮರಣ ಹೊಂದಿದ ಮುಂದಿನ ಹೆಂಡತಿಗೂ ಕೂಡ ಕೊಡ್ತಾರೆ. ಆ ನಂತರ ಅವರು ಮರಣ ಹೊಂದಿದ ಮೇಲೆ ಮಕ್ಕಳಿಗೂ ಕೂಡ ಒಂದಿಷ್ಟು ಸಮಸ್ಯೆಗಳ ಅಮೌಂಟ್ ಅನ್ನ ಕೊಡ್ತಾ ಹೋಗ್ತಾರೆ. ಹಾಗಾಗಿ ಇಷ್ಟೆಲ್ಲ ಒಳ್ಳೆ ಯೋಜನೆ ಇದ್ದಿದ್ದನ್ನ ನಾವು ನಮ್ಮ ನಮ್ಮ ಮನೆಗಳಲ್ಲಿ ತಿಳಿಸ್ಬೇಕು, ನಾವು ಕೂಡ ಫಲಾನುಭವಿಗಳಾಗಬೇಕು. ಅಟಲ್ ಪೆನ್ಷನ್ ಯೋಜನೆ, PMSY, PMJJY ಇವು ಮೂರನ್ನು ಕೂಡ ಮಾಡಿಸೋದ್ರಿಂದ ಏನು ತೊಂದರೆ ಆಗೋದಿಲ್ಲ. ಅಷ್ಟು ಎಲ್ಲರೂ ಮಾಡಿಸ್ಕೋಬೇಕು. ಮುಂದಿನ ದಿನಗಳಲ್ಲಿ ನಾವು ನಮ್ಮ ನಮ್ಮ ಊರಲ್ಲಿ ಇರೋಂಥವ್ರಿಗೆಲ್ಲ ವಿಷಯ ತಿಳಿಸೋದ್ರ ಜೊತೆಗೆ ನಾವು ಕೂಡ ಭಾಗಿಯಾಗೋಣ ಅಂತ ಹೇಳ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಎಲ್ರಿಗೂ ವಂದನೆ ಹೇಳ್ತಾ, ನಮ್ಮ SBI bank manager ಕಾರ್ಯಕರ್ತ
ಗೌತಮ್ ಗೌತಮ್.
ಗೌತಮ್ ಜೋಗ್ಲಕ್ಕರ್ ಅವರಿಗೆ ನಮಸ್ತೆ ಮಾಡುತ್ತಾ, ಹಾಗೂ ಮಹಿಳಾ ಮತ್ತು ಮಕ್ಕಳ ಇಲಾಖೆಯಿಂದ ಬರತಕ್ಕಂಥ ದ್ರಾಕ್ಷಾಯಣ ಮೇಡಮ್ ಅವರು ನಮ್ಮ ಆರೋಗ್ಯ ಇಲಾಖೆಯಿಂದ ಬಂದಿದ್ದಾರೆ. ಹಾಗೂ CSP ಇದರಿಂದ ದೇವರಾಜಣ್ಣ ಮತ್ತು ಪ್ರಕಾಶಣ್ಣ ಅವರು ಬಂದಿದ್ದಾರೆ. ಸಿಬ್ಬಂದಿ ಆದಂಥ ಪ್ರಕಾಶಣ್ಣ ಇದ್ದಾರೆ. ನಮ್ಮ ಪಂಚಾಯತಿ ವ್ಯಾಪ್ತಿಯ ಆಶಾ ಕಾರ್ಯಕರ್ತರು ಇದ್ದಾರೆ, ಅಂಗನವಾಡಿ ಕಾರ್ಯಕರ್ತರು ಇದ್ದಾರೆ, ಹಾಗೂ ನಮ್ಮ ಎಲ್ಲ ಸಿಬ್ಬಂದಿ ಇದ್ದಾರೆ, ನಮ್ಮ ಹಾಗೂ ಗೌರವಾನ್ವಿತ ಸಾರ್ವಜನಿಕರು ಇದ್ದಾರೆ. ಈ ಇದರಲ್ಲಿ ಸವಿಸ್ತಾರವಾಗಿ ಮೇಡಮ್ ಅವರು ತುಂಬ ಚೆನ್ನಾಗಿ ಹೇಳಿದ್ದಾರೆ ಅಂತ ನಾನಾದರೂ ಭಾವಿಸ್ತೇನೆ. ಇದು ಮೇಡಮ್ ಅವ್ರು ಹೇಳ್ದಂಗೆ ಆಶಾ ಕಾರ್ಯಕರ್ತರು ನಾವು ಹೇಳೋದ್ಕಿಂತ ಆಶಾ ಕಾರ್ಯಕರ್ತರು ಮನೆ ಮನೆ ಭೇಟಿ ನೀಡಿದಾಗ ಈ ವಿಷಯ ಜೊತೆಗೆ ಹೇಳಿದ್ರೆ ಈ ತುಂಬ ಇದಾಗುತ್ತೆ ಅಂತ ಸರ್ ಹೇಳಿದರು. ನಮ್ಮ ವ್ಯಾಪ್ತಿ 3 ಪಂಚಾಯತಿ ಬರುತ್ತೆ, 13,000 ಉಳಿತಾಯ ಖಾತೆ ಇದೆ ಅಂತ ಹೇಳಿದ್ದಾರೆ ಸರ್. ನನಗನ್ಸುತ್ತೆ ಕಮ್ಮಿ ಆಯಿತು ಅಂತ ನಾನಾದ್ರೂ ಅನ್ಕೊಂತೇನೆ. ಕೆಲವರು ಬೇರೆ ಬೇರೆ ಬ್ಯಾಂಕಲ್ಲಿ ಮಾಡಿರ್ತಾರೆ. ಉಳಿತಾಯ ಖಾತೆ ಇರೋದ್ರ ಬಗ್ಗೆ ಏನು 3 ಪ್ರಧಾನಮಂತ್ರಿ ದೂರದೃಷ್ಟಿ ಇಟ್ಕೊಂಡು PMSBY ಹಾಗೂ PMJJBY ಹಾಗೂ APY 3 ಏನು ಉಳಿತಾಯ ಖಾತೆಗಳು ನಮ್ಮ ವಿಮಾ ಇದೆ, ಇದರ ಲಾಭ ಪಡ್ಕೊಳ್ಳೋಕ್ಕೋಸ್ಕರ.